ಹಲೋ ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ನಿಜವಾಗ್ಲೂ ಬದಲಾಗಿದ್ದಾನ? ಭಾಗ್ಯ ಮತ್ತು ತನ್ವಿ ಪರೀಕ್ಷೆಗೆ ಹೋಗೋ ತಯಾರಿಯಲ್ಲಿರ್ತಾರೆ. ಅಷ್ಟೊತ್ತಿಗೆ ಅವರಿಗೆ ಕುಸುಮ ಮತ್ತು ಅವ್ರ ಗಂಡ ಉಪದೇಶ ಕೊಡ್ತಾ ಇರ್ತಾರೆ. ತನ್ವಿ, ಭಾಗ್ಯ ಎಕ್ಸಾಮ್ ಚೆನ್ನಾಗಿ ಬರೀರಿ. ತನ್ವಿಗೆ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ. ನೋಡ್ ತನ್ವಿ, ಪ್ರಶ್ನೆ ಪತ್ರಿಕೆ ಸರಿಯಾಗಿ ಓದ್ಕೊಂಡು ಆಮೇಲೆ ಆನ್ಸರ್ ಬರೀ, ನೀನು ಅರ್ಜೆಂಟ್ ಮಾಡ್ತೀಯಾ, ಗಡಿಬಿಡಿ ಎಲ್ಲ ಮಾಡಬೇಡ ಅಂತ ತನ್ವಿಗೆ ಹೇಳ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಹೇಳ್ತಾನೆ, ಹೌದು ತನ್ವಿ, ಕ್ವಶನ್ ಮಾರ್ಕ್ ಕೂಡ ಕರೆಕ್ಟಾಗಿ ಹಾಕೋ, ಅದಕ್ಕೂ ಮಾರ್ಕ್ಸ್ ಇರುತ್ತೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಭಾಗ್ಯ ಹೇಳ್ತಾಳೆ, ಸರಿ ಆಯಿತು ನಡೀರಿ, ಈಗಾಗಲೇ ತಡ ಆಗ್ಬಿಟ್ಟಿದೆ, ನಡೀರಿ ಹೋಗೋಣ ಅಂತ ತನ್ವಿಯೇ ಹೇಳ್ತಾಳೆ. ಆವಾಗ ತಾಂಡವ್ ಹೇಳ್ತಾನೆ, ನಾನು ಕೂಡ ಆಫೀಸಿಗೆ ಹೊರಟಿದ್ದೇನೆ, ನಿಮ್ಮನ್ನ ಎಲ್ಲ ಡ್ರಾಪ್ ಮಾಡಿಯೇ ಹೋಗ್ತೇನೆ, ಇನ್ನು ತಡ ಆಗಿ ಹೋಗೋದು ಬೇಡ, ಆಮೇಲೆ ಪರೀಕ್ಷೆಗೆ ತಡ ಆಗ್ಬೋದು ಅಂತ ಹೇಳ್ತಾನೆ. ಅವನು ಆ ಮಾತನ್ನು ಕೇಳಿ ಭಾಗ್ಯಕ್ಕೆ ಆಶ್ಚರ್ಯ ಆಗುತ್ತೆ ಮತ್ತು ಅವನ ತಾಂಡವ್ ತಂದೆ ತಾಯಿಗೆ ತುಂಬಾ ಖುಷಿ ಆಗುತ್ತೆ. ಭಾಗ್ಯ ಆಶ್ಚರ್ಯದಿಂದ ತಾಂಡವ್ನನ್ನ ನೋಡ್ತಾಳೆ. ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಒಂದಾಗಿರ್ಬೇಕು ಅಂತ ಗುಂಡ ಮಾಡ್ತಿರೋ ನಾಟಕನ ತಾಂಡವ್ಗೆ ಗೊತ್ತಾಗುವ ಹಾಗೆ ಮಾಡಬೇಕು ಅಂತ ಆ ಮಹೇಶ್ನನ್ನ ಕರೆಸಿ ಅವನಿಗೆ ದುಡ್ಡು ಕೊಟ್ಟು, ನೋಡು ನೀನು ನಾನು ಹೇಳ್ದಾಗೆ ಕೇಳಬೇಕು, ಗುಂಡ ನಾಡ್ತಿರೋ ನಾಟಕನ ತಾಂಡವ್ಗೆ ಗೊತ್ತಾಗುವ ಹಾಗೆ ಮಾಡಬೇಕು, ಇಲ್ಲದೆ ಇದ್ದರೆ ನನ್ನ ಜೀವನ ನಾಶ ಆಗಿ ಹೋಗುತ್ತೆ. ಹೇಗಾದರೂ ಮಾಡಿ ತಾಂಡವ್ಗೆ ಈ ವಿಷಯ ಎಲ್ಲ ಗೊತ್ತಾದರೆ ಆಮೇಲೆ ತಾಂಡವನನ್ನು ನಾನೇ ಲಾಕ್ ಮಾಡ್ತೇನೆ ಅಂತ ಹೇಳ್ತಾಳೆ. ಶ್ರೇಷ್ಠ ಗುಂಡನಿಗೆ ಏನು ಮಾಡ್ತಾಳೆ ಅನ್ನೋದನ್ನು ಮುಂದೆ ನೋಡೋಣ.